Ladies and gentleman, ಕನ್ನಡದಾಗ ಮಾತಾಡ್ರಿ ಸ್ವಾಮಿ, ಕನ್ನಡದಾಗ ಮಾತಾಡ್ರಿ. ಮೋಹನ್, what is ಅವಾಯ್? ನೋಡು, ಇವರೆಲ್ಲ ಬಡ ಚಾಲಕರು, ಇವರಿಗೆ ಮಾತೃಭಾಷೆ ಬಿಟ್ರೆ ಬೇರೆ ಬರಲ್ಲ. ನೀ ಕನ್ನಡದಲ್ಲೇ ಮಾತಾಡು. ಕನ್ನಡ ಮಾತಾಡೋಕ್ಕೆ ನಾ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾಗಿತ್ತಾ? ಏ ಮಾತಾಡಲು. Okay, it's all right. ಹಗಲು ರಾತ್ರಿ ಪರರ ಸೇವೆ ಮಾಡುವ ಶ್ರಮ ಜೀವಿಗಳು, ಅಗ್ರಿಗೇಟರ್ ಕಂಪ್ನಿಗಳು ಮೋಸ ಮಾಡ್ತೇವೆ ಅಂತ ಗೊತ್ತಿದ್ರು ಅಲ್ಕಿಸುತ್ತಾ ಇರೋ ಮಹಾ ಮೂರ್ಖರು, ಮೀಟ್ರ್ ಇದೆ ಅನ್ನೋದನ್ನ ಮರ್ತಿರೋ ಮಹಾ ಅಜ್ಞಾನಿಗಳು. ಎಷ್ಟು ಹೇಳಿದ್ರು ಇವರಿಗೆ ಬುದ್ಧಿ ಬರಲ್ಲ. I am sorry to say this. ಏ, ನಮ್ಮ ಬಗ್ಗೆ ಮಾತಾಡ್ತೀವ ನೀವು? ನಮ್ಮ ಬಗ್ಗೆ, ನಮ್ಮ ಬಗ್ಗೆ. ಕಾಫಿ. ನಾ ಹೇಳೋ ಮಾತನ್ನ ಅರ್ಥ ಮಾಡ್ಕೊಳಕ್ಕೆ ಇವರಿಗೆಲ್ಲ ಬುದ್ಧಿ ಇದೆ ಅನ್ಕೊಂಡಿದ್ದೆ, ಆದ್ರೆ ಇವರಿಗೆಲ್ಲ ಆ ಜ್ಞಾನನೂ ಇಲ್ಲ. ಮಹಾ ಮೂರ್ಖ ಚಾಲಕರು, ದಡ್ರು, ಏನ್ ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿರೋ ದಡ್ಡ ಶಿಖಾಮಣಿಗಳು. ಮಾತಿಗೆ ಮುಂಚೆ ಚಪ್ಪಾಳೆ ತಟ್ಟೋದು ನೋಡುವಾಗಲೇ ಗೊತ್ತಾಯ್ತು ನಿಮ್ಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ. ಆದ್ರೂ ಹೇಳಕ್ ಪ್ರಯತ್ನ ಮಾಡ್ತೀನಿ. ನ್ಯಾಪ್ಕಿನ್ಸ್, ನಿಮ್ಗೆ ಕಂಪ್ನಿಗಳು ಮಾಡೋ ಮೋಸ ಗೊತ್ತಿಲ್ಲ, ಹೇಗೆ ಮೋಸ ಮಾಡ್ತಾರೆ ಅಂತ ತಿಳ್ಕೊತಾ ಇಲ್ಲ. ಇನ್ಸೆಂಟಿವ್ ಕೊಡ್ತಾರೆ ಅಂತ ಆಸೆ ಪಡ್ತೀರಾ, ಟಾರ್ಗೆಟ್ ರೀಚ್ ಮಾಡ್ಬೇಕು ಅಂತ ತಲೆ ಕೆಡ್ಸ್ಕೊತೀರಾ, ಇನ್ಸೆಂಟಿವ್ ಟಾರ್ಗೆಟ್ ಅಂತ ಅವರಿಂದ ಬಿದ್ದಿದ್ದೀರಾ. ಎರಡು ಸರಿಯಾಗಿ ಮಾಡೋದಕ್ಕೆ ಈ ಕಂಪ್ನಿಗಳು ನಿಮಗೆ ಬಿಡಲ್ಲ. ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳು ಓನ್ ಫ್ಲೀಟ್ ಗಾಡಿಗಳಂತ ತರ್ತಾ ಇದ್ದಾವೆ. ಅವರ ಸ್ವಂತ ಗಾಡಿಗಳಿಗೆ ಹೆಚ್ಚು ಬಾಡಿಗೆ ಕೊಟ್ಟು ಆ ಕಂಪ್ನಿಗಳು ಶ್ರೀಮಂತರಾಗ್ತಿದ್ದಾರೆ ಹೊರತು ನಿಮ್ಮನ್ನ ಶ್ರೀಮಂತರ ಮಾಡಿದ್ದಾರೆ ಫ್ರೆಂಡ್ಸ್. ಆ ದೊಡ್ಡ ದೊಡ್ಡ ಕಂಪ್ನಿಗಳ ಇನ್ವೆಸ್ಟರ್ಸ್ ಇಲ್ಲಿರೋ ಲೀಡರ್ಸ್ಗಳು ಸೇರ್ಕೊಂಡು, ಇಲ್ಲಿರೋ ಲೀಡರ್ಸ್ಗಳು ಅವರ ಹಣ ತಿಂದು ಭ್ರಷ್ಟರಾಗಿದ್ದಾರೆ. ಅಮೆರಿಕ, ಇಂಗ್ಲೆಂಡ್ ಅಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಡ್ರೈವರ್ಸ್ಗಳೆಲ್ಲ ಮೀಟರ್ ಹಾಕೊಂಡೇ ಗಾಡಿ ಓಡಿಸ್ತಾರೆ. ಡ್ರೈವರ್ಸ್ ಎಲ್ಲ ಸಂತೋಷವಾಗಿರ್ತಾರೆ, ಅದು ಅವರ ಹಣೆ ಬರ. ಈ ದೇಶದಲ್ಲಿರೋ ನೀವು ಚಾಲಕರು ಸ್ವಂತ ಗಾಡಿ ಇದ್ರೂ ಕಷ್ಟಪಡ್ತೀರಾ, ಬಾಡಿಗೆ ಗಾಡಿ ಇದ್ರೂ ಕಷ್ಟಪಡ್ತೀರಾ. ಏನೇ ಇರಲಿ ನೀವು ಕಷ್ಟಪಡ್ತಾನೇ ಇರ್ತೀರಾ. ಇದು ನಿಮ್ಮ ಹಣೆ ಬರ. ಫ್ಯೂಚರ್ ಇಲ್ದಿರೋ ದೇಶ, ನೇಚರ್ ಇಲ್ದಿರೋ ನಾಡು, ಟೀಚರ್ಸ್ ಇಲ್ದಿರೋ ಸ್ಕೂಲು, ಭ್ರಷ್ಟರೇ ತುಂಬಿಕೊಂಡಿರೋ ಪಕ್ಷಗಳು. ಇವರ ಪ್ಲಾನ್ ಅರ್ಥ ಮಾಡ್ಕೊಳ್ದಿರೋ ಡ್ರೈವರ್, ಸ್ವಂತ ಜ್ಞಾನನೇ ಇಲ್ದಿರೋ ನೀವು ಕುರಿಗಳು ಕುರಿಗಳು.
ನಾನು ಏನೇ ಹೇಳಿದ್ರು ನೀವು ಅರ್ಥ ಮಾಡ್ಕೊಳ್ಳಲ್ಲ. ನಾ ಹೇಳೋ ಮಾತು ಇವ್ರುಗಳಿಗೂ ಅರ್ಥ ಆಗಲ್ಲ. ನಾನು ಮಾತಾಡೋ ಯಾವ ವಿಷಯಗಳು ನೀವು ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಅಕಸ್ಮಾತ್ ಯಾರಿಗಾರು ಅರ್ಥ ಆದ್ರೂ ಅವನ ಪಕ್ಕದಲ್ಲಿ ಅವ್ನಿಗೆ ಹೇಳಲ್ಲ. ಯಾಕಂದ್ರೆ ಅವ್ನಿಗೆ ಇವನ್ ಕಂಡ್ರೆ ಆಗಲ್ಲ, ಇವನ್ಗೆ ಅವನ್ ಕಂಡ್ರೆ ಆಗಲ್ಲ. ನಿಮ್ಮಲ್ಲಿ ಯಾರನ್ನ ಕಂಡ್ರೆ ಯಾರಿಗೂ ಆಗಲ್ಲ. ಒಟ್ಟಿನಲ್ಲಿ ನೀವು ಯಾರು ಉದ್ಧಾರ ಆಗಲ್ಲ. I am sorry to say this. Thank you friends, bye.